ಆ ಕೂಡಲೇ ಚಾಣಕ್ಯನ ಬುದ್ಧಿ ವೇಗವಾಗಿ ಚಲಿಸಲು ಪ್ರಾರಂಭಿಸಿತು. ಅದೇ ಸಂದರ್ಭದ ಲಾಭ ಪಡೆದು ಚಾಣಕ್ಯ ತನ್ನ ರಸ್ತೆ ಬದಲಿಸಿ ರಾಜ ದರ್ಬಾರನ್ನು ಹುಡುಕಿಕೊಂಡು ಹೊರಟ. ಅವನು ಒಂದು ಜಾಗದಲ್ಲಿ ನಿಂತು ತನ್ನ ವೇಷಕ್ಕೆ ಮರಳಿದ. ಸ್ವಲ್ಪ ಹೊತ್ತಿನಲ್ಲಿ ಅವನು ರಾಜ ದರ್ಬಾರಿನ ಒಳಗಿದ್ದ. ಆದರೆ ಅವನು ಅಲ್ಲಿ ಕಂಡಿದ್ದೇನು? ಇವತ್ತು ದರ್ಬಾರಿನಲ್ಲಿ ರಾಜಸಭೆ ಇಲ್ಲವೇ, ಬದಲಿಗೆ ಸುಂದರಿಯರ ನೃತ್ಯ ನಡೆದಿದೆ.
ಯಾರು ನೀನು? ಒಳಗೆ ಹೇಗೆ ಬಂದೆ?
ಮಹಾರಾಜರಿಗೆ ಪ್ರಣಾಮಗಳು. ನಾನು ತಕ್ಷಶಿಲೆಯ ಆಚಾರ್ಯ ಚಾಣಕ್ಯ.
ಆಚಾರ್ಯರಿಗೆ ಪ್ರಣಾಮಗಳು. ಆಜ್ಞೆ ಇಲ್ಲದೆ ಒಳಗೆ ಬರಲು ಏನು ಕಾರಣ? ಹೇಗೋ ಒಳಗೆ ಬರುವ ಸಾಹಸ ಮಾಡಿದ್ದೀರಾ ಅಂದರೆ ಬಂದ ಕಾರ್ಯವನ್ನು ತಿಳಿಸಿ.
ಗಾಂಧಾರ ದೇಶದ ರಾಜ ಅಂಬಿ ಮೆಸಿಡೋನಿಯಾದ ಸಾಮ್ರಾಟ ಸಿಕಂದರನ ಕೈಯಲ್ಲಿ ತನ್ನ ರಾಜ್ಯವನ್ನ ಸಮರ್ಪಿಸಿದ್ದಾನೆ. ಈಗ ಸಿಕಂದರ್ ಯಾವಾಗ ಬೇಕಾದರೂ ಭಾರತಕ್ಕೆ ಕಾಲಿಡಬಹುದು. ಮಹಾರಾಜ, ನಮಗೆ ದೇಶದ ರಕ್ಷಣೆ ಮಾಡಬೇಕಿದೆ ಹಾಗೂ ಅದಕ್ಕಾಗಿ ಅಖಂಡ ಭಾರತದ ನಿರ್ಮಾಣ ಮಾಡಬೇಕಿದೆ. ಇದೇ ಪ್ರಸ್ತಾಪನೆಯನ್ನ ಇಟ್ಟುಕೊಂಡು ನಿಮ್ಮ ಮುಂದೆ ಬಂದಿದ್ದೇನೆ ಮಹಾರಾಜ.
ಮೊಣಕಾಲೂರಿ ಕುಳಿತುಕೋ. ಕೇಳಲಿಲ್ಲವೇ? ಮೊಣಕಾಲೂರಿ ಕುಳಿತುಕೋ.
ಚಾಣಕ್ಯ ಈ ಅವಮಾನವನ್ನು ಸಹಿಸಿಕೊಂಡ. ಯಾಕೆಂದರೆ ಆ ಸಮಯದಲ್ಲಿ ಅವನಿಗೆ ಕೇವಲ ಪ್ರಜೆಗಳು ಹಾಗೂ ದೇಶದ ಬಗ್ಗೆ ಚಿಂತೆ ಇತ್ತು.
ಮೊದಲು ಒಂದು ವಿಷಯವನ್ನು ನೆನಪಿಟ್ಟುಕೋ, ಇದೇ ನಿನ್ನ ಯೋಗ್ಯತೆ.
ಮಹಾರಾಜ,
ಸಾಕು, ನಿಲ್ಲಿಸು. ಎರಡು ಆಣೆ ಬೆಲೆ ಬಾಳೋ ಶಿಕ್ಷಕ ನೀನು. ನೀನು ನನಗೆ ರಾಜ್ಯವನ್ನು ಹೇಗೆ ಮುನ್ನಡೆಸಬೇಕೆಂದು ಹೇಳಿಕೊಡುತ್ತೀಯ? ನಾವು ಬ್ರಾಹ್ಮಣರ ಹತ್ಯೆ ಮಾಡುವುದಿಲ್ಲ, ಅದು ನಿನ್ನ ಪುಣ್ಯ. ಇಲ್ಲವಾದರೆ ಈಗಾಗಲೇ ನಿನ್ನ ತಲೆ ನಿನ್ನ ಮುಂಡದಿಂದ ಬೇರೆಯಾಗಿರುತ್ತಿತ್ತು. ಸುಮ್ಮನೆ ನೀನು ನಿನ್ನ ಕಾರ್ಯವನ್ನ ಮಾಡು. ಯುದ್ಧದ ಬಗ್ಗೆ ಯೋಚಿಸುವುದಾಗಲಿ ಅದನ್ನ ಮಾಡುವುದಾಗಲಿ ನಮ್ಮ ಕೆಲಸ.
ಕ್ಷಮಿಸಿ ಮಹಾರಾಜ, ಈ ರಾಜ್ಯ ಹೇಗೆ ನಿಮ್ಮದೋ ಹಾಗೇನೆ ನಮ್ಮದು ಕೂಡ. ಈ ಕರ್ತವ್ಯ ಪಾಲಿಸುವುದಕ್ಕಾಗಿಯೇ ನಾನು ನಿಮ್ಮ ಸಹಾಯವನ್ನ ಅರಸಿ ಬಂದಿದ್ದು. ಆದರೆ ನೀವು ನೃತ್ಯ ಹಾಗೂ ಸೋಮಪಾನದಲ್ಲಿ ತಲ್ಲೀನರಾಗಿದ್ದೀರಿ. ಇದು ಹೀಗೆ ಮುಂದುವರೆದರೆ ಸಮಸ್ತ ಭಾರತ ಸರ್ವನಾಶವಾಗುತ್ತದೆ.
ಸಿಕಂದರ್ ಯಾವಾಗ ಮಗಧದ ಮೇಲೆ ಆಕ್ರಮಣ ಮಾಡಲು ಯೋಚನೆ ರೂಪಿಸುವನೋ ಆಗ ನಾವು ಅವನನ್ನು ಬಂಧಿಸಲಿದ್ದೇವೆ. ನೀನು ಒಬ್ಬ ಬ್ರಾಹ್ಮಣ ಎನ್ನುವುದನ್ನು ನಾವು ಮರೆಯುವುದಕ್ಕೆ ಮುಂಚೆ ನೀನು ಯಾವ ರೀತಿ ಒಳಗೆ ಬಂದೆಯೋ ಅದೇ ರೀತಿ ಇಲ್ಲಿಂದ ಹೊರಟು ಬಿಡು.
ನಾನು ಹೊರಡುತ್ತೇನೆ ಮಹಾರಾಜ. ಆದರೆ ಒಬ್ಬ ರಾಜನ ಕರ್ತವ್ಯ ಒಬ್ಬ ದುರ್ಬಲನನ್ನ ರಕ್ಷಿಸುವುದೇ ಹೊರತು ಅವನ ಮೇಲೆ ಅತ್ಯಾಚಾರವೆಸಗುವುದಲ್ಲ. ಅಲ್ಲದೆ ಮಗಧದ ಪರಿಸ್ಥಿತಿ ನೋಡಿದರೆ ಕೂಡಲೇ ನೀವು ಸಮಸ್ತ ಭಾರತವನ್ನು ಸಿಕಂದರನ ಕೈಗೆ ಒಪ್ಪಿಸಲಿದ್ದೀರಿ ಎಂದು ನನಗೆ ಅನಿಸುತ್ತಿದೆ.
ಇದನ್ನು ಕೇಳುತ್ತಿದ್ದಂತೆ ಧನಾನಂದನ ಕೋಪ ಮುಗಿಲೆತ್ತರಕ್ಕೇರಿತು. ಅವನು ಚಾಣಕ್ಯನಿಗೆ ಜೋರಾಗಿ ಒದ್ದು ಕೆಳಕ್ಕೆ ಬೀಳಿಸಿದ.
ತುಂಬಾ ಜಾಸ್ತಿ ಮಾತಾಡಿದೆ ಬ್ರಾಹ್ಮಣ, ಇದರ ಶಿಕ್ಷೆ ನಿನಗೆ ಸಿಗಲೇಬೇಕು. ಒಬ್ಬ ಬ್ರಾಹ್ಮಣನ ಮಾನ ಸನ್ಮಾನ ಅವರ ಜುಟ್ಟಿನಿಂದ ಅಲ್ಲವೇ? ಸೈನಿಕರೇ, ಅವನ ಜುಟ್ಟು ಹಿಡಿದು ಎಳೆದು ಹೊರಗೆ ಹಾಕಿ. ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಬೇಕಿದ್ದಲ್ಲಿ ಈಗಲೇ ಕೇಳಿ ಆಚಾರ್ಯ ಚಾಣಕ್ಯರ ಜೀವನದ ಮಹಾಕತೆ ಚಾಣಕ್ಯ ನಿಮ್ಮ ಪಾಕೆಟ್ ಎಫ್ಎಂನಲ್ಲಿ.